ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರತೆಗೆ ಧಕ್ಕೆ ತರುತ್ತಿರುವ ವ್ಯಕ್ತಿಗಳ ಮತ್ತು ಶಕ್ತಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಸಾಗರ ತಾಲೂಕು ನಾಗರಿಕ ಹಿತರಕ್ಷಣಾ ಸಮಿತಿಯಿಂದ ಬೃಹತ್ ಪ್ರತಿಭಟನೆ. ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುತ್ತಿರುವವರ ವಿರುದ್ಧ ಮೊದಲು ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾವುದೇ ತನಿಖೆ ನಡೆಸಿ, ಆದರೆ ಇದರ ಜೊತೆಗೆ ಎಸ್ಐಟಿ ಜೊತೆಗೆ ಎನ್ಐಎ ತನಿಖೆಯನ್ನು ಕೂಡ, ಭಯೋತ್ಪಾದಕ ನಿಗ್ರಹ ದಳದಿಂದಲೂ ಕೂಡ ತನಿಖೆಗೆ ಆಗ್ರಹಿಸಿದರು. ವಾರ್ತೆಗಳು ಮುಂದುವರಿಯುತ್ತೆ.
ಎನ್ಐಗೆ ಸಿಬಿಐಗೆ ಕೊಡ್ಲೇಬೇಕು ಅಂತ ಆಗ್ರಹ. ಕಾರಣ ಇಷ್ಟೇ, ಅಲ್ಲಿ ಯಾವ್ದು ಸರ್ಕಾರ ಬೇರೆ ಇದೆ ಅಂತಲ್ಲ. ಇಲ್ಲಿ ಕುಕ್ಕರ್ ಬಾಂಬುಗಳು ಎಲ್ಲಿಂದ ಬಂದ್ರು? ವಿದೇಶದವ್ರ, ಈ ದೇಶದವ್ರ, ಪಾಕಿಸ್ತಾನದವ್ರ, ಅಥವಾ ಇನ್ನೆಲ್ಲಿಂದ ಏಜೆಂಟ್ಗಳಿದಾರ, ಎಲ್ಲ ಗೊತ್ತಾಗಬೇಕು ಅಂತಂದ್ರೆ ಅವ್ರು ಇದ್ದಾರೆ, ಅವ್ರು ಇದ್ದಾರೆ.
ಫಂಡಿಂಗ್ ಫಂಡಿಂಗ್ ಎಲ್ಲಿಂದ ಬರ್ತದೆ ಕೇಳಬೇಕು. ಫಂಡಿಂಗ್ ಫಂಡಿಂಗ್ ಬರ್ತಿದೆ.
ಅದಕ್ಕೆ ಅದಕ್ಕೆ ಫಂಡ್ ಒಂದೇ ಅಲ್ಲ, ಎಲ್ಲಾ ತರದ ಇದು ಬರ್ತಾ ಇದೆ, ಎಲ್ಲಾ ತರದ್ದು ಅವ್ರಿಗೆ ಬೇಕಾದಂತ ಹೆಲಿಕಾಪ್ಟರ್ ಕಳ್ತಾರೆ. ಮೊನ್ನೆ ಹಿಡ್ಕೊಂಡು ಹೋದ್ರು ಎನ್ ಐ ಅವರು ಒಬ್ಬಳನ್ನ, ಎಲ್ಲಿ ಬೆಂಗಳೂರಿಂದ. ಅದಕ್ಕೆ ಹೇಳಕ್ಕಾಗಲ್ಲ, ಧರ್ಮಸ್ಥಳದಲ್ಲೂ ವಾಸವಾಗಿದ್ರು ಇರಕ್ ಸಾಧ್ಯ, ಅವ್ರಿಗೆ ನಂಬಕ್ಕಾಗಲ್ಲ. ಇದ್ದಾರೆ, ಧರ್ಮಸ್ಥಳದಲ್ಲಿ ಇರಕ್ ಆಗೋದಿಲ್ಲ, ಅಲ್ಲಿ ಆ ದೈವಶಕ್ತಿ ಗಟ್ಟಿ ಇದೆ ಅಂತ ಹೇಳಿದ್ರೆ ಬೆಳ್ತಂಗಡಿಯಲ್ಲಿ ವಾಸ ಮಾಡಿಬಿಡ್ತಾರೆ ಅವ್ರು ಕಳ್ಳರು, ಹೇಳಕ್ಕಾಗಲ್ಲ. ಭಟ್ಕಳದಿಂದ ಧರ್ಮಸ್ಥಳಕ್ಕೆ ಬಾಂಬ್ ಹಾಕ್ಬೇಕು ಅಂತ ಹೇಳಿ ಬಂದು ತೀರ್ಥಹಳ್ಳಿಲಿ ಸಿಕ್ಕದ ಅವನು. ಇವೆಲ್ಲ ಹಿನ್ನೆಲೆ ಇರೋದ್ರಿಂದ ನೀವು ಇಡೀ ಎಲ್ಲ ಎನ್ ಐ ಕೊಡೋದ್ರಿಂದ ಅಥವಾ ಸಿ ಬಿ ಐ ಕೊಡೋದ್ರಿಂದ ಇದೇನಾದ್ರು ಒಂದು ಸಾಲ್ವ್ ಆಗ್ಬೋದು ಅಂತೇಳಿ. ಅದಕ್ಕೇನೆ ಈ ಬಹಳ ಹೊತ್ತು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಬರೋರು ಇದ್ದಾರೆ, ಕಾರ್ಗಲ್ಲು, ಬಟ್ಟೆ ಮಲ್ಲಪ್ಪ, ಎಲ್ಲೆಲ್ಲಿಂದನೂ ಬರೋ ಇದ್ದಾರೆ. ಅದಕ್ಕೆ ಇಷ್ಟೊತ್ತು ಇನ್ನೂ ಇನ್ನೂ ಇದೆ, ಇಷ್ಟು ಬೇಗ ಹೋಗೋದಿಲ್ಲ. ಅಕ್ರೆ ಅವ್ರು ಮಾತಾಡ್ಬೇಕು, ಡಿ ಡಿ ಅವ್ರು ಮಾತಾಡ್ಬೇಕು, ಇನ್ನು ಬೇರೆ ಬೇರೆ ಯಾರ್ಯಾರು ಆಸಕ್ತಿ ಇದಾರೆ ಎಲ್ಲ ಮಾತಾಡ್ಲೇಬೇಕು. ಯಾಕೆಂದ್ರೆ ಯಾವ್ದೋ ಒಂದ್ ಸುಮ್ಮನೆ ಒಂದ್ ಮನವಿ ಕೊಟ್ಟು ಹೋಗೋದಲ್ಲ, ಮನವಿನೂ ಕೂಡ ಸುಮಾರಷ್ಟು ತಯಾರು ಮಾಡಿದೀನಿ. ಇದಕ್ಕೆ ಒಂದಷ್ಟು ಪೇಜ್ ಇದೆ, ಎರಡು ಪೇಜ್ ಮಾಡಿದೀನಿ, ಇನ್ನೂ ಮಾಡಕ್ಕಿತ್ತು, ಆದ್ರೆ ಅದು ನನ್ನ ಪೇಪರ್ ಆಗ್ಬಿಡುತ್ತೆ ಅಂತೇಳಿ ಬೇಡ ಅಂತೇಳಿ ಒಂಬತ್ತು ಅಂಶಗಳು, ಎಲ್ಲ ಒಂಬತ್ತು ಬಹಳ ಇದೆ, ಆರು ಒಂಬತ್ತು ಹನ್ನೆರಡು ಹನ್ನೆರಡು ಇಲ್ಲ, ಎಲ್ಲ ಬೆಸ ಸಂಖ್ಯೆ ಬರ್ಬೇಕು, ಸರಿ ಸಂಖ್ಯೆ ಬರಬಾರ್ದು. ಒಂಬತ್ತು ಅಂಶಗಳನ್ನ ಒಳಗೊಂಡಂತ ಮನವಿ ತಯಾರು ಮಾಡಿ ಒಂದಷ್ಟು ಜನಕ್ಕೆ ಫೋನ್ ನೋಡಿದೆ, ಫೋನ್ ನೋಡಿದ್ರೆ ನೀವೇ ತಯಾರು ಮಾಡಿ, ಅಂಶಗಳು ಹೇಳ್ರಿ ಮಾರ್ರೆ ಅಂದ್ರೆ ನೀವೇ ತಯಾರು ಮಾಡಿ. ಬೆಂಗಳೂರಿಂದ ಒಬ್ಬ ಪುಣ್ಯಾತ್ಮ ಹೇಳದ, ಸಿನಿಮಾ ನಟ, ಫೋನ್ ಮಾಡಿ ಅರ್ಧ ಗಂಟೆ ಮಾತಾಡೋದು. ಅವನು ಎಲ್ಲಾ ತನಿಖೆ ಮಾಡಿ ಎಲ್ಲಾ ಕಡೆ ಹೋಗ್ಬಂದ. ಅವನ ಬಗ್ಗೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಿದ್ರು, ಅವನು ಏನೇನೋ ಮಾಡ್ದ ಅಂತ ಕಾಮೆಂಟ್ ಹಾಕಿದ್ರು. ಅವನ ಕುಟುಂಬಕ್ಕೆಲ್ಲ ಮೊದ್ಲೇ ಹೇಳಿಟ್ಕೊಂಡಿದ್ದಾನೆ, ಯಾರು ಏನೇ ಕಾಮೆಂಟ್ ಹಾಕಿದ್ರು ಇದು ಧರ್ಮಸ್ಥಳದ ಪರವಾಗಿ ನಿಂತದಕ್ಕೆ ಕಾಮೆಂಟ್ ಬರ್ತಾ ಇದೆ, ನೀವ್ ಯಾರು ಎದೆಗುಂದಬಾರ್ದು ಅಂತೇಳಿ ಹೇಳ್ಕೊಂಡಿದ್ ನಾನು. ಇವತ್ತು ಅವ್ನು ಹೇಳ್ತಾನೆ, ಧರ್ಮಸ್ಥಳಕ್ಕೂ ಮೊನ್ನೆ ಹೋದೆ ನಾನು, ಧರ್ಮಸ್ಥಳದಲ್ಲೂ ಕೂಡ ಎಲ್ಲ ಓಡಾಡಿದೆ, ಎಸ್ ಐ ಟಿನೂ ಭೇಟಿ ಮಾಡಿದೆ, ಏನು ಇಲ್ಲ, ಎಲ್ಲ ಅಂಶಗಳನ್ನು ಅವ್ರಿಗೆ ಹೇಳಿದೀನಿ. ಇಲ್ಲಿ ಅನಾಮಿಕನ ಹಿಂದಿದ್ದವ್ರನ್ನ ಬಂಧಿಸ್ಬೇಕು ಅಂತ ಹೇಳಿದೀನಿ ಅಂತ ಹೇಳಿದ್ರು.
ಹೀಗೆ ನಾಳೆ ನನ್ನ ವಿರುದ್ಧನೂ ವಿಡಿಯೋ ಬರ್ಬೋದು, ಏನ್ ತೊಂದರೆ ಇಲ್ಲ. ಐವತ್ತ್ ಮೂರು ವರ್ಷ, ಐವತ್ತ್ ಮೂರು ವರ್ಷ, ಇನ್ನೇನು ಬಹಳ ವರ್ಷ ಇಲ್ಲ. ಹೆಚ್ಚು ಅಂದ್ರೆ ಬಹಳ ಅಂದ್ರೆ ನಾವೇನೋ ಸೊಪ್ಪು ಸದೆ ತಿಂತೀವಿ ಅಂದ್ರೆ ಇಪ್ಪತ್ತೈದು ವರ್ಷ ಬದುಕ್ಬೋದು ಸ್ವಾಮಿ, ಏನೂ ತೊಂದರೆ ಇಲ್ಲ. ಹಾ ಹಾ ಅದ್ರಾಗ ಹಗಲು ರಾತ್ರಿ ಕಳೆದು ಹೋಗ್ಬಿಡ್ತವೆ, ಏನು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಏನು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಏನ್ ಬೇಕಾದ್ರೂ ಬರ್ಲಿ, ಧರ್ಮದ ಪರ, ಧರ್ಮದ ಪರ, ಈ ಒಂದು ಕ್ಷೇತ್ರದ ಪರ, ಸತ್ಯ ನಿಷ್ಠೆ ನ್ಯಾಯದ ಕಡೆಗೆ ಹೋರಾಟ ಮಾಡೋದಕ್ಕೆ ಯಾವತ್ತೂ ಹಿಂಜರಿಯಲ್ಲ ಅಂತ ಹೇಳ್ತಾ ಮುಂದಿನ ಸಭೆಯನ್ನು ಉದ್ದೇಶಿಸಿ ಲಕ್ಷ್ಮೀನಾರಾಯಣ
ಸಾವಿರ ಹೆಣ ಹೋಗಿದೆ, ನೋ ನೋ ಅದು ಅವಕಾಶನೇ ಇಲ್ಲ. ಯಾಕಂದ್ರೆ ಕೆಲಸ ಮಾಡೋದೇ ತಪ್ಪು. ಫಸ್ಟ್ ಆಫ್ ಆಲ್ ಇವತ್ತು ಬಂದು ಹೇಳಕ್ಕಾರ ನಾಲೆಡ್ಜ್ ಇದೆ, ಅದು ಹುಗಿಯಕ್ ನಾಲೆಡ್ಜ್ ಇರ್ಲಿಲ್ಲ. ಯಾರೋ ನೇತ್ರಾವತಿ ಇದೆ, ಸಾವಿರ ಜನ ಬರ್ತಾರೆ ದಿವಸ ಬಂದ ಅನಾಮಿಕ ಹೆಣಗಳು ಬಿದ್ದಿರ್ತವೆ, ಏನೋ ಧಾರ್ಮಿಕ ಹುಟ್ಟಿರ್ತಾರೆ. ಆ ಎಲ್ಲ ಯು ಡಿ ಆರ್ ಹೆಣಗಳು ಕಿತ್ತರೆ ಹೋಗಿ ಎಲ್ಲ ಸಿಗ್ತಾ ಇಲ್ಲ. ನಾವು ಕೂಡ ದೇವರಿಗೆ ಮುಡುಪಾಗಿ ಬಂದಿದ್ದೀವಿ. ಯಾಕಂದ್ರೆ ಶ್ರಾವಣ ಸೋಮವಾರ ಅಂತಕ್ಕಂಥದ್ದು ಅವು ಪ್ರತಿ ಶ್ರಾವಣ ಸೋಮವಾರ ದೇವರಿಗೆ ದುಡ್ಡನ್ನು ತೆಗೆದಿರ್ತೀವಿ. ಅಷ್ಟು ಶ್ರದ್ಧಾ ಭಕ್ತಿ ಇರ್ತಕ್ಕಂಥ ಕ್ಷೇತ್ರ. ಹಿಂದೆಲ್ಲ ಧರ್ಮಸ್ಥಳ ಅಂತ ಬಾಯಲ್ಲಿ ಹೇಳ್ತಿರ್ಲಿಲ್ಲ, ಕೆಳಗಿನ ದೇವರು ಅಂತಿದ್ರು. ನಾನು ಯಾಕೆ ಅನ್ಯತಾ ಭಾವಿಸ್ಬೇಡಿ, ಯಾಕೆಂದ್ರೆ ನಾವು ಇದು ಹೇಳಕ್ಕಾಗಲ್ಲ. ಅದು ನಮ್ಮ ಕಾರ್ಯಕರ್ತರು ಆಕ್ರೋಶ ಇದೆ ಅಂದ್ರೆ ಈ ತನಿಖೆ ಸರಿಯಾಗುತ್ತೆ. ಅವ್ನು ಹೇಳಿದ್ದಲ್ಲ ಆಗಿ ಅದು ಅವ್ನು ಹೇಳಿದ ಗುಡ್ಡ ಇನ್ನೂ ಪಾಯಿಂಟ್ ಮಾಡ್ತಾನೆ, ಬಾಹುಬಲಿ ಬಟ್ಟೆ ಬಿಡ್ತಾನೆ ಅಂದ್ರೆ ಏನ್ ಅರ್ಥ ಇದು? ಇವ್ರು ಏನಾಯ್ತು ಅಂದ್ರೆ ಅತ್ಯಾಚಾರವನ್ನು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಅತ್ಯಾಚಾರಕ್ಕೆ ನ್ಯಾಯ ಸಿಗ್ಲೇಬೇಕು, ಅದ್ರ ಇದಿಲ್ಲ. ಆದ್ರೆ ಸೌಜನ್ಯ ಅತ್ಯಾಚಾರ ಆಯ್ತು ಅಂದ್ರಿಂದ.
ನಾನು ಧರ್ಮಸ್ಥಳದಲ್ಲಿ ಕೆಲವು ವರ್ಷ ಅದೇ ಸಂಸ್ಥೆಯಲ್ಲಿ ಕೆಲಸ ಮಾಡಿದವನು. ಹಾಗಾಗಿ ಸಮಯ ಇಲ್ಲ ಅಂದ್ರೂ ಎರಡು ನಿಮಿಷ ಒಂದು ವಿಚಾರವನ್ನು ಹೇಳಲೇಬೇಕನ್ನುವಂಥ ಕಾರಣಕ್ಕಾಗಿ ನಾನು ವಿಷಯ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಧರ್ಮಸ್ಥಳಕ್ಕೆ ಹೋದ್ವಿ. ನಮ್ಮ ಕೌಟುಂಬಿಕವಾದಂತ ಒಂದು ಸಮಸ್ಯೆ ಆಯ್ತು ನಮ್ಮ ಮನೆಯಲ್ಲಿ, ಅನಿವಾರ್ಯವಾಗಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾಯ್ತು. ನನಗೆ ಯೋಚನೆ ಬಂದಿದ್ದು, ನನಗೆ ಡಿಗ್ರಿ ಆಗಿತ್ತು, ನಾನು ಬೇರೆ ಯಾವುದೋ ಕಂಪನಿಗೆ ಇನ್ನೊಂದ್ ಕಡೆ ಕೆಲಸಕ್ಕೆ ಹೋಗ್ಬೋದಿತ್ತು. ನನಗೆ ನೆನಪಾಗಿದ್ದು, ಇವತ್ತು ಮೂರ್ಖರೆಲ್ಲ ಮಾತಾಡ್ತಾರಲ್ಲ, ಈ ತಿಮರೋಡಿ ಆಗ್ಲಿ, ಮಟ್ಟಣ್ಣ ಆಗ್ಲಿ, ಇನ್ನೊಬ್ರಾಗ್ಲಿ, ನಂಗೆ ಯಾರು ನೆನಪಾಗ್ಲಿಲ್ಲ. ಅವರಂತ ಜನೋಪಯೋಗ ಕೆಲಸನೂ ಮಾಡ್ಲಿಲ್ಲ, ಇವತ್ತು ಹಾಳು ಮಾಡೋದಕ್ಕಷ್ಟೇ ಬಂದಿದ್ದಾರೆ. ನನಗೆ ಅವತ್ತು ನೆನಪಾಗಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ, ಅದ್ರಲ್ಲೂ ಹೆಗ್ಗಡೆ ಅವರು ಮಾತ್ರ ನೆನಪಾಗಿದ್ದು. ಯಾಕೆ ಅಂದ್ರೆ ಒಂದು ನಿರ್ಗತರಿಗೆ ಆಶ್ರಯ ಕೊಡುವಂತ ಒಂದು ಕ್ಷೇತ್ರ ಅಂತ ಇದ್ರೆ ಪ್ರಪಂಚದಲ್ಲಿ ಅದು ಧರ್ಮಸ್ಥಳ. ಯಾವ ಇಂಪ್ಲುಯೆನ್ಸ್ ಹಿಡ್ಕೊಂಡು ಹೋಗ್ಲಿಲ್ಲ ನಾನು, ಯಾವ ಇಂಪ್ಲುಯೆನ್ಸ್ ಹಿಡ್ಕೊಂಡು ಹೋಗ್ಲಿಲ್ಲ. ಹೋದ ತಕ್ಷಣ ಅವರು ಆಶ್ರಯವನ್ನು ಕೊಟ್ಟರು. ಇನ್ನೊಂದು ವಿಚಾರ ಮಾಡಿದೆ, ನಾನು ಮನೆಯಿಂದ ಹೊರಡಬೇಕಾದ್ರೆ ನಾನು, ನನ್ನ ತಂಗಿ, ನನ್ನ ಅಮ್ಮ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗುವಂತ ಕ್ಷೇತ್ರ ಇದ್ರೆ ಧರ್ಮಸ್ಥಳ ಅಂತ ಹೋದದ್ದು ನಾನು. ನಾನು ಎಷ್ಟೊತ್ತಿಗೆ ಹೆಣ್ಣು ಮಕ್ಕಳ ಜೊತೆಗೆ ಇರಕ್ಕಾಗೋದಿಲ್ಲ. ಅಂತ ಕ್ಷೇತ್ರದಲ್ಲಿ ನನ್ನ ತಂಗಿ, ನನ್ನ ಅಮ್ಮ ಎರಡು ವರ್ಷ ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೇವೆ. ಆಮೇಲೆ ನಮ್ಮ ಅನಿವಾರ್ಯ ಕಾರಣಕ್ಕೆ ಬಿಟ್ಟು ಬಂದಿದ್ದೇವೆ. ನಮಗೆ ಯಾವುದೇ ರೀತಿ ಶೋಷಣೆ ಆಗ್ಲಿಲ್ಲ. ಅವರು ಅವರ ಮಗಳ ಹಾಗೆ ನೋಡಿದ್ದಾರೆ ನನ್ನ ತಂಗಿಯನ್ನ, ನನ್ನ ಅಮ್ಮ ನನ್ನ ತಂಗಿ ಹಾಗೆ ನೋಡಿದ್ದಾರೆ.
ರಾತ್ರಿ ಎಲ್ಲ ನಾವು ಬಂದಿದ್ದೇವೆ, ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಯಾವುದೇ ರೀತಿಯಾದಂತ ಒಂದು ಕ್ಷುಲ್ಲಕ ಕಾರಣವೂ ಇಲ್ಲ, ಅತ್ಯಾಚಾರ ಅಲ್ಲ ಅಂತ ಹೆಣ್ಣಿನ ಬಗ್ಗೆ ಅವ್ಯಾಚವಾದ ಮಾತುಗಳನ್ನ ಆಡ್ಲಿಲ್ಲ ಅವರು, ಬಡವರನ್ನು ಶೋಷಣೆ ಮಾಡ್ಲಿಲ್ಲ. ಈ ತರ ಮಾತಾಡ್ತಾರಲ್ಲ, ಅವನೇ ಅವನ ಮಟ್ಟಣ್ಣ ಅಲ್ವಾ ಹೇಳಿದ್ದು, ಸಿ ಸಿ ಕ್ಯಾಮರಾವನ್ನು ತೆಗೆದಿದ್ದಾರೆ ಮಾರನೇ ದಿವಸ ಅಂತ ಯಾರೋ ಹೇಳ್ತಾರಲ್ಲಿ. ನಾವು ಅದೇ ಶಾಂತಿವನ ಸಂಸ್ಥೆಯಲ್ಲಿ ಇದ್ದದ್ದು. ನಾನು ವೀರೇಂದ್ರ ಹೆಗ್ಗಡೆ ಅವರ ಭಾವ ಇದ್ದಾರೆ, ಯಶೋವರ್ಮ ಅವರು, ನಿಮಗೆಲ್ಲ ಗೊತ್ತಿದೆ. ಯಶೋವರ್ಮ ಅವರ ಮಗನ ಒಂದು ಪ್ರಕೃತಿ ಚಿಕಿತ್ಸೆಯಲ್ಲಿ ಒಂದು ಅಂಗಡಿ ಇತ್ತು. ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಗೆ ಸಂಬಂಧಿಸಪಟ್ಟಂತೆ ಯೋಗದ ಮ್ಯಾಟ್ಗಳು, ಯೋಗಕ್ಕೆ ಸಂಬಂಧಿಸಿದಂತ ಬಟ್ಟೆಗಳು ಇತ್ಯಾದಿ ಇತ್ಯಾದಿಗಳು ಇರ್ತಿದ್ವು. ಅದರಲ್ಲಿ ನಾನು ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ತಾ ಇದ್ವಿ, ನಾನು ಮತ್ತೆ ನನ್ನ ತಮ್ಮ ತಂಗಿ. ಈ ಎರಡ್ ಸಾವಿರದ ಹನ್ನೊಂದು ಎರಡ್ ಸಾವಿರದ ಹನ್ನೆರಡರಲ್ಲಿ ಏನು ಘಟನೆ ನಡೀತು ಅಂತ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ. ಈ ವಿಷಯ ನಾನು ಹೇಳ್ತಿದ್ದಾಗ ಗೊತ್ತು ನನ್ಗೆ ಎಷ್ಟು ಫೋನಿನ ಕರೆ ಬರುತ್ತೆ, ಬರ್ಲಿ, ತೊಂದರೆ ಇಲ್ಲ, ಸತ್ಯ ಹೇಳೋಕೆ ನಾನು ಏನ್ ಹೆದರ್ಬೇಕಾಗಿದ್ದ ಅಗತ್ಯನೇ ನನಗಿಲ್ಲ, ಆಯ್ತಾ? ಸಿ ಸಿ ಕ್ಯಾಮರಾ ಇತ್ತು, ಕವರ್ ಆಗ್ಲಿಲ್ಲ, ಅದನ್ನ ತೆಗೆದಾಕಿದ್ರು ಅಂತನಲ್ಲ, ಬಸ್ ಸ್ಟ್ಯಾಂಡ್ ತೆಗೆದ್ರು ಅಂತನಲ್ಲ ಮೂರ್ಖ. ಬಸ್ ಸ್ಟ್ಯಾಂಡ್ ಅದೆಲ್ಲ ಸ್ವಾಮಿ, ಆರು ವರ್ಷದ ನಂತರ ತೆಗೆದಿರೋ ಅಷ್ಟು ಮೇಲೆ, ಆರು ವರ್ಷದ ಮೇಲೆ ನಾನು ಕ್ಷೇತ್ರಕ್ಕೆ ಹೋಗಿದ್ದೀನಿ, ಶಾಂತಿವನ ಬಸ್ ಸ್ಟ್ಯಾಂಡ್ ಅಲ್ಲೇ ಇತ್ತು. ಆ ನಂತರ ರೋಡ್ ಅಗಲೀಕರಣ ಮಾಡುವಾಗ ಬಸ್ ಸ್ಟ್ಯಾಂಡ್ ಹೋಗಿದೆ. ಶಾಂತಿವನ ಬಸ್ ಸ್ಟ್ಯಾಂಡ್ ಅನ್ನು ಎಳಿಲಿಲ್ಲ, ಒಡೆದಾಕ್ಲಿಲ್ಲ ಮಾರನೇ ದಿವಸ. ಅದ್ರ ನಂತರ ಒಂದು ವರ್ಷ ಇದೀವಲ್ಲ ನಾವು, ಇತ್ತಲ್ವಾ? ಸಿ ಸಿ ಕ್ಯಾಮರಾ ಇದ್ದದ್ದು ಸ್ನಾನಘಟ್ಟದಲ್ಲಿ. ಸ್ನಾನಘಟ್ಟಕ್ಕಿಂತ ಶಾಂತಿವನಕ್ಕೆ, ಶಾಂತಿವನ ಮತ್ತು ಸ್ನಾನಘಟ್ಟ ಒಂದೇ ಅಲ್ಲ, ಅಲ್ಲಿಂದ ಹೆಚ್ಚು ಕಡಿಮೆ ಐನೂರಿಂದ ಎಂಟುನೂರು ಮೀಟರ್ ಆಗುತ್ತೆ. ಒಂದು ಕ್ರಾಸ್ ಬೇರೆ ಬರುತ್ತೆ. ನೀವು ಸಿ ಸಿ ಕ್ಯಾಮರಾ ಒಂದು ಅದೆಷ್ಟು ಎಷ್ಟೇ ಫೋಕಸ್ ಅಲ್ಲಿ ಇಟ್ಟರು ಇವತ್ತು ಟೆಕ್ನಾಲಜಿ ಮುಂದುವರೆದಿದೆ, ಅವತ್ತಿನ ಎಷ್ಟು ಫೋಕಸ್ ಇರಲ್ಲ. ಒಂದು ವೇಳೆ ಇತ್ತು ಅಂತ ಇಟ್ಕೊಳ್ಳೋಣ, ಇದ್ರೂ ಕೂಡ ಅದು ಶಾಂತಿ ಶಾಂತಿವನವನ್ನ ಕವರ್ ಮಾಡುವಂತ ಯಾವುದೇ ಕೆಪಾಸಿಟಿ ಇಲ್ಲ. ಯಾಕಂದ್ರೆ ಕ್ರಾಸ್ ಬಂತು ಅಂದ್ರೆ ಟರ್ನಿಂಗ್ ಇದೆ. ನಾನು ಹೇಳು ಸುಳ್ಳು ಅಂತ ನೀವು ಇನ್ನೊಂದು ದಿವಸ ನೇತ್ರಾವತಿ ಧರ್ಮಸ್ಥಳಕ್ಕೆ ಹೋದವರು ನೋಡಿ, ಗಮನಿಸಿ, ಅಷ್ಟು ಹತ್ರದಲ್ಲಿ ಅದಿಲ್ಲ. ಸಿ ಸಿ ಕ್ಯಾಮರಾ ಒಂದು ಹೊಡೆದಾಕ್ತಾರೆ ಹೊಡೆದಾಕಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ವಿಚಾರವನ್ನ ನಾನು ಹೇಳಲೇಬೇಕಿತ್ತು. ಯಾಕೆ ಅಂದ್ರೆ ಇದೇ ಅಪಪ್ರಚಾರ ಆಗ್ತಾ ಇದೆ ಇಲ್ಲಿ, ಇದೇ ವಿಷಯ ಅಪಪ್ರಚಾರ ಆಗ್ತಾ ಇದೆ. ಪ್ರತ್ಯಕ್ಷ ಸಾಕ್ಷಿಯಾಗಿ ನಾನು ಇದ್ದದಕ್ಕೆ ಕಾರಣ ಈ ಒಂದು ವಿಚಾರವನ್ನ ಸಮಯ ಇಲ್ದಿದ್ರು ನಾನು ಹೇಳಬೇಕು ಅಂತ ಬಂದು ಇಲ್ಲಿ ಹೇಳಿದ್ದೇನೆ. ಹಾಗಾಗಿ ಅವಕಾಶ ಕೊಟ್ಟಿದ್ದಕ್ಕೆ ಇನ್ನೂ ಬೇಕಾದಷ್ಟು ವಿಚಾರ ಇದೆ, ಬೇಡ. ಇನ್ನೂ ಒಂದು ಸರಳತೆ, ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ನಾನಿದ್ದಂತ ಆ ಅಂಗಡಿಯಲ್ಲಿ ವೀರೇಂದ್ರ ಹೆಗ್ಡೆ ಅವರು ಬರ್ತಿದ್ರು. ಬಂದು ಒಂದೇ ಒಂದು ಉದಾಹರಣೆ, ಒಂದೇ ದಿವಸ ಒಂದು ಟವೆಲ್ ತೆಗೆದ್ರು ಅವರು. ಟವೆಲ್ ಅಂತ ತೆಗೆದ್ರು, ನೋಡಿದ್ರು, ವ್ಯಾಪಾರಕ್ಕೆ ಇಟ್ಟಿದ್ದಲ್ವಾ, ಸುಮ್ಮನೆ ಅವರಿಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ವ್ಯಾಪಾರ ಯಾವುದೇ ಒಂದು ವಸ್ತುಗಳ ಬಗ್ಗೆ ಆಸಕ್ತಿ ಜಾಸ್ತಿ ಅವರಿಗೆ. ಅವರು ಯಾವುದೇ ಒಂದು ಸಂಸ್ಕೃತಿ ಬಗ್ಗೆ, ಆ, ವಿಚಾರಗಳ ಬಿಸ್ನೆಸ್ ಬಗ್ಗೆ ತುಂಬಾ ಐಡಿಯಾ ಅವ್ರದ್ದು. ಆ ಟವೆಲ್ ಬಿಚ್ಚಿದ್ರು, ನಾನು ಫೋಲ್ಡ್ ಮಾಡಿ ಇಡಕ್ ಹೋದೆ. ಒಬ್ರು ಧರ್ಮಾಧಿಕಾರಿ, ಯೋಚನೆ ಮಾಡಿ, ಇವತ್ತಿನ ಅಪಪ್ರಚಾರ ಮಾಡ್ತಾರಲ್ಲ ಅವ್ರು ಎಷ್ಟು ದೊಡ್ಡ ಗುಣ ಅಂತ. ಅವ್ರು ಹೇಳಿದ್ರು, ನಾನ್ ಸೇಲ್ಸ್ ಮ್ಯಾನ್ ಸ್ವಾಮಿ, ನನಗೆ ಬೇಕಾದ್ರೆ ಮಡ್ಚಿಡ ಅಂತ ಹಂಗೆ ಬಿಸಾಕ್ ಹೋಗ್ಬೋದಿತ್ತು ಅವರು. ಅದು ಮಾಡ್ಲಿಲ್ಲ. ಒಂದು ತುಳುವಲ್ಲಿ ಹೇಳಿದ್ರು ಅವರು, ಒಂದು ಎನ್ನ ಬೇಲೆ ಯಾನ್ ಸರಿ ಮತ್ತು ದೀಪೆ, ಅಂದ್ರೆ ಇದು ನನ್ನ ಕೆಲಸ, ನಾನು ಓಪನ್ ಮಾಡಿದ್ದೇನೆ, ನಾನು ಇದನ್ನು ಮಡಚಿಡ್ತೇನೆ ಅಂತ ಅವ್ರು ಮಡಚಿಟ್ರು. ಇನ್ನು ಏನು ಉದಾಹರಣೆ ಬೇಕು ನಿಮಗೆ? ಇನ್ನು ಏನು ಉದಾಹರಣೆ ಬೇಕು ಇವರ ದೊಡ್ಡ ಗುಣಕ್ಕೆ? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಟ್ಟಿದ್ದಾರಲ್ಲ ಆಶ್ರಯ ಇದ್ದವರಿಗೆ. ಆಗ್ಲೇ ಯಾರೋ ಹೇಳಿದ್ರು, ದೇವಸ್ಥಾನದಲ್ಲಿ ಹೊರಗಡೆ ಮಲಗ್ತಾರೆ ಸ್ವಾಮಿ, ದೇವಸ್ಥಾನದ ಹೆಣ್ಣು ಮಕ್ಕಳು ಹೊರಗಡೆ ಮಲಗ್ತಾರೆ. ನೇತ್ರಾವತಿಯಿಂದ ಧರ್ಮಸ್ಥಳದವರೆಗೆ ಹೆಚ್ಚು ಕಡಿಮೆ ಎರಡು ಕಿಲೋಮೀಟರ್ ಆಗ್ತದೆ. ನಡ್ಕೊಂಡು ಹೆಣ್ಣು ಮಕ್ಕಳು ಒಬ್ಬೊಬ್ಬರೇ ಹೋಗ್ತಾರೆ. ಹಾಗಾದ್ರೆ ಆ ಸಂಸ್ಥೆಯಲ್ಲಿ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾರೆ. ಎಲ್ಲಾ ಜಾತಿ ಜನಾಂಗದವ್ರು ಕೆಲಸ ಕೊಟ್ಟಿದ್ದಾರೆ, ಜೈನರು ಅಂತ ಕೊಡ್ಲಿಲ್ಲ ಅವರು. ಯಾವ ಜನಾಂಗದವ್ರು ಹೋಗ್ಲಿ ಕೆಲಸ ಕೊಟ್ಟಿದ್ದಾರೆ, ಆಶ್ರಯ ಕೊಟ್ಟಿದ್ದಾರೆ, ಮನೆ ಕೊಟ್ಟಿದ್ದಾರೆ, ಅದಕ್ಕೆ ಸೆಕ್ಯೂರಿಟಿ ರಕ್ಷಣೆ ಕೊಟ್ಟಿದ್ದಾರೆ. ಇನ್ನೇನ್ ಬೇಕು? ಯಾವನೋ ಮೂರ್ಖ ಹೇಳ್ತಾನೆ ಅಂತ ಅಪಪ್ರಚಾರಕ್ಕೆ ದಯವಿಟ್ಟು ಯಾರು ಆಗ್ಬೇಡಿ. ಇಲ್ಲಿ ಇನ್ನೊಬ್ಬ ಯಾರ ಕೇಳ್ತಾನೆ, ಹನುಮಕ್ಕನವರ ಅಜಿತ್ ಜೈನ್ ಅಜಿತ್ ಜೈನ್ ಅಂತ ಮಾತಾಡ್ತಾನೆ. ಇವನ ಜೊತೆಗಿದ್ದವನು, ಯಾರ ಜೊತೆಗೆ? ಆ ತಿಮರೋಡಿ ಜೊತೆಗಿದ್ದವನು ಜೈನ ಜೈನ. ಹನುಮಕ್ಕನವರು ಎಲ್ಲೂ ಕೂಡ ನಾನು ಜೈನ ಅಂತ ಹೇಳ್ಕೊಂಡಿಲ್ಲ, ನಾವು ಅವರ ಪರವಾಗಿ ಹೋಗಲಿಲ್ಲ ಹೋಗ್ಲಿಲ್ಲ. ಇಲ್ಲಿ ಜಾತ್ಯತೀಯನ್ನ ಹೆಗ್ಗಡೆಯವರಾಗ್ಲಿ ಜೈನ್ ಅಂತ ಹೆಸರು ಹಾಕೊಳ್ಳಿಲ್ಲ. ಹೆಗ್ಗಡೆ ಅಂದ್ರೆ ಒಡೆಯ ಅಂತ ಒಂದು ಪದ ಅಷ್ಟೇ. ಯಾವುದೇ ಒಂದು ಧರ್ಮದ ಸಂಕೇತ ಹೆಗ್ಗಡೆ ಅಲ್ಲ, ಅದು ಹೆಗ್ಗಡೆ ಅಲ್ಲ, ಹೆಗ್ಗಡೆ ಅಂದ್ರೆ ಒಡೆಯ ಅಂತ. ತುಳುವಿನಲ್ಲಿ ಪರ್ಗಡೆ ಅಂತ, ಒಡೆಯ ಅಂತ ಅಷ್ಟೇ ಇರೋದು. ಯಾವುದೇ ಇದ್ರ ಮಾಡ್ಲಿಲ್ಲ. ಆದ್ರೆ ಅವ್ರ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾರೆ. ಯಾಕೆ ಮಾಡಬೇಕು? ಇದಕ್ಕೆ ನಾನು ಹೇಳೋದು, ಜೈನರು ಹಿಂದೂಗಳು ಮತ್ತೊಂದು ನಾವು ಯಾವುದೇ ವಿಂಗಡಣೆಯನ್ನು ಮಾಡಿಕೊಂಡಿಲ್ಲ. ನಾವೆಲ್ಲರೂ ಸಾಮ್ಯತೆಯಿಂದ, ಆಗಲೇ ನಮ್ಮ ಲಕ್ಷ್ಮೀ ಶರಣ್ ಸರ್ ಹೇಳಿದ್ರು, ನಾವೆಲ್ಲ ಅಣ್ಣ ತಮ್ಮಂದಿರಿದ್ದ ಹಾಗೆ ಅಂತ. ನಮ್ಮ ನಮ್ಮ ಸಂಸ್ಕೃತಿಯನ್ನು ಮನೇಲಿ ಮಾಡ್ಕೊಂಡಿದ್ದೇವೆ. ಹೆಗ್ಡೆಯವರು ಚಂದ್ರನಾಥ ಸ್ವಾಮಿ ಜೈನ ಪರಂಪರೆಯಿಂದ ಪೂಜೆ ಮಾಡಿದ್ರು. ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಗೆ ಶೈವ ಬ್ರಾಹ್ಮಣರನ್ನ, ದೇವಿಗೆ ಅಮ್ಮನವರಿಗೆ ವೈಷ್ಣವ ಬ್ರಾಹ್ಮಣರನ್ನ ಇಟ್ಟು ಅಲ್ಲಿ ಬ್ರಾಹ್ಮಣರ ಪೂಜೆ ಆಗ್ತದೆ, ವೈಷ್ಣವರ ಪೂಜೆ ಆಗ್ತದೆ, ಶೈವರ ಪೂಜೆ ಆಗ್ತದೆ. ಎಲ್ಲ ಜಾತಿ ಜನರು. ಇನ್ನೊಂದು ಕೊರಗ ಜನಾಂಗದವರು ಭೂತಪ್ರಿಯ ಇದನ್ನ ಕೋಲವನ್ನು ಕಟ್ತಾನೆ. ಅವನನ್ನು ಇವತ್ತು ಅವನ ಸಮಾಜದಲ್ಲಿ ಇವತ್ತು ಅಸ್ಪೃಶ್ಯ ಅಂತ ಹೇಳ್ತಕ್ಕಂಥ ಒಂದು ಜನಾಂಗ ಅದು. ಆದ್ರೂ ಕೂಡ ದೈವ ಬಂದಾಗ ಅವನ ಕೈಯನ್ನು ಮುಟ್ಟುತ್ತಾರೆ. ದೈವವನ್ನು ದೈವ ಬಂದಂತ ಪಾತ್ರೆ ದೇವರನ್ನಾಗಿ ಕಾಣ್ತಾರೆ ಹೆಗ್ಡೆಯವರು ಕೂಡ. ಎಲ್ಲಿದೆ ಶೋಷಣೆ? ಜಾತಿಯ ಶೋಷಣೆ ಇಲ್ಲ, ಹೆಣ್ಣಿನ ತಾರತಮ್ಯ ಮಾಡಿಲ್ಲ, ಯಾವುದೇ ರೀತಿ ಅತ್ಯಾಚಾರ ಮಾಡಿಲ್ಲ. ದಯವಿಟ್ಟು ಇಲ್ಲಿ ಜೈನರನ್ನ ಇನ್ನೊಬ್ಬರು ಹಿಂದೂಗಳ ನಮ್ಮ ಮಧ್ಯದಲ್ಲಿ ಏನೋ ಒಂದು ಇದನ್ನ ತರಬೇಕು, ವಿರೋಧವನ್ನು ತರಬೇಕು, ನಮ್ಮನ್ನು ಒಡೆದು ಹಾಕಬೇಕು ಅಂತ ಹಿಂದೆ ಸುಲ್ತಾನರುಗಳು ಬ್ರಿಟಿಷರುಗಳು ಬಂದು ಮಾಡಿದ ಇದೇ ಕೆಲಸ. ನಮ್ಮ ನಮ್ಮ ರಾಜರುಗಳಲ್ಲಿ ಹಚ್ಚಾಕಿದ್ರು. ಜೈನರನ್ನ ಮತ್ತೊಬ್ಬರ ಹಿಂದೂಗಳನ್ನ ವಿಂಗಡಣೆ ಮಾಡಿ ನಮ್ಮಲ್ಲಿ ಕೋಮಗಲಭೆಗಳನ್ನು ಹುಟ್ಟಾಕಿ ಇನ್ನೊಂದು ಏನೋ ಷಡ್ಯಂತ್ರ ಮಾಡಬೇಕಂತ ಇನ್ನೊಂದು ಯಾವುದೋ ಜಗ ಜನಾಂಗ ಉಗ್ರಗಾಮಿಗಳು ಮತ್ತಾವುದೋ ಜನಾಂಗ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಹಿಂದೂಗಳ ಆಗಿದ್ಕೊಂಡು ತಿಮಾರಡಿ ಅಂತವರು, ಮೂರ್ಖರಾದಂತ ಮಟ್ಟಣ್ಣಂತವರು, ಇನ್ಯಾರೋ ಮುಂತಾದವರು, ಮತ್ತೊಬ್ಬ ಶಮೀರ್ನಂತವರು ಇದಕ್ಕೆ ಪ್ರಚೋದನೆಯನ್ನು ಮಾಡ್ತಿದ್ದಾರೆ. ದಯವಿಟ್ಟು ಯಾರು ಇದಕ್ಕೆ ಮನ ಕೊಡಬೇಡಿ, ಅರ್ಥ ಮಾಡಿಕೊಳ್ಳಿ. ಇಂಥ ನನ್ನಂತವ್ರು ಇನ್ನೂ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಎಷ್ಟೋ ಜನ ಇದ್ದಾರೆ. ಹಾಗಂತ ಸಂಸ್ಥೆ ಋಣ ಇದೆ ಅನ್ನೋ ಕಾರಣಕ್ಕೆ ನಾವು ಬರಲಿಲ್ಲ. ಸತ್ಯ ಮರೆಮಾಚಬಾರದು ಅಂತ ಒಂದೇ ಒಂದು ಕಾರಣಕ್ಕೆ ಬಂದಿದ್ದೇನೆ. ಸತ್ಯಕ್ಕೆ ಜಯ ಸಿಗಬೇಕು.
ಕಲ್ಲು ಎಸೆದ್ರು, ಯಾರು ನಮ್ಮ ಸೈನಿಕರ ಮೇಲೆ ಕಲ್ಲು ಎಸೆದ್ರು, ಒಟ್ಟಾರೆಯಾಗಿ ಹಿಂದೂ ಸಂಸ್ಕೃತಿಯನ್ನ, ಹಿಂದೂ ದೇಶವನ್ನ ನಾಶ ಮಾಡ್ಲಿಕ್ಕೆ ಯಾರು ಪ್ರಯತ್ನ ಪಡ್ತಾ ಇದ್ದಾರೋ ಅದೇ ಶಕ್ತಿಗಳು ಧರ್ಮಸ್ಥಳವನ್ನ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ. ಬಂಧುಗಳೇ, ಧರ್ಮಸ್ಥಳವನ್ನ ನಾಶ ಮಾಡ್ಲಿಕ್ಕೆ ಅದೇ ಶಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾವೆ. ಯಾರು ಈ ಸಮೀರ? ಯಾಕೆ ಕಾಶ್ಮೀರದಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆದಾಗ ವಿಡಿಯೋ ಮಾಡ್ಲಿಲ್ಲ? ಯಾಕೆ ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಚ್ಚಿದಾಗ ವಿಡಿಯೋ ಮಾಡ್ಲಿಲ್ಲ? ಯಾಕೆ ಧರ್ಮಸ್ಥಳದ ಮೇಲೆ ಈ ಅಪಾದನೆ ಮಾಡ್ತಾ ಇದ್ದೀರಿ? ಬಂಧುಗಳೇ, ಇದೊಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರ.
ವ್ಯವಸ್ಥಿತವಾದಂತಹ ಷಡ್ಯಂತ್ರ. ಈ ಷಡ್ಯಂತ್ರವನ್ನು ನಾವು ವಿರೋಧಿಸ್ತೇವೆ. ತನಿಖೆ ಯಾವುದರ ಮೇಲೆ ಆಗ್ಬೇಕು? ದಿವಸ ಬುಡ ಬುರುಡೆ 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 ಅಂತ ಬಿಡ್ತಾ ಇದ್ದಾರೆ. ತನಿಖೆ ಇವತ್ತು ಹೆಗಡೆ ಅವರ ಮೇಲೆ ಆಪಾದನೆ ಮಾಡ್ತಾ ಇರ್ತಕ್ಕಂಥವ್ರ ಮೇಲೆ ತನಿಖೆ ಆಗ್ಬೇಕು. ಗಿರೀಶ್ ಮಟ್ಟಣ್ಣ ಅವರ ಮೇಲೆ ತನಿಖೆ ಆಗ್ಬೇಕು. ತಿಮರೋಡಿ ಮೇಲೆ ತನಿಖೆ ಆಗ್ಬೇಕು. ಅವರಿಗೆ ಯಾರಿಂದ ಹಣ ಬರ್ತಾ ಇದೆ ಅದ್ರ ಮೇಲೆ ತನಿಖೆ ಆಗ್ಬೇಕು. ಬಂಧುಗಳೇ, ಮುಸುಕುದಾರಿಯ ಮೇಲೆ ತನಿಖೆ ಆಗ್ಬೇಕು. ಎಲ್ರಿ ಹಣ ಸಿಗ್ತಾ ಇದೆ? ಬುರುಡೆ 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 ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಸಿಗ್ತಾ ಇದೆ? ಸುಳ್ಳಿನ ಆರೋಪ, ಸುಳ್ಳಿನ ಕಥೆಗಳನ್ನು ಕಟ್ಟಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ವೀರೇಂದ್ರ ಹೆಗ್ಗಡೆ ಅವರಿಗಾಗ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕಾಗ್ಲಿ ಅಪಾದನೆಗಳ ಬರೋದಕ್ಕೆ ಅವಕಾಶವನ್ನು ನಾವು ಖಂಡಿತ ಕೊಡೋದಿಲ್ಲ. ಮಾನ್ಯ ಹೆಗಡೆ ಅವರ ಜೊತೆಯಲ್ಲಿ ನಾವೆಲ್ಲರೂ ಇದ್ದೇವೆ. ನಾವೆಲ್ಲರೂ ಕೂಡ ವೀರೇಂದ್ರ ಹೆಗ್ಗಡೆ ಅವರ ಜೊತೆಯಲ್ಲಿದ್ದೇವೆ. ಧರ್ಮಸ್ಥಳದ ಪರವಾಗಿ ಕೆಲಸ ಮಾಡ್ತೇವೆ. ಹಿಂದೂ ಜೈನ ಧರ್ಮದ ಪರವಾಗಿ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಭೆಯ ಮೂಲಕ ನಾವು ಹೇಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಹೋರಾಟವನ್ನು ಕೂಡ ಧರ್ಮಸ್ಥಳದ ಪರವಾಗಿ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಮುಂದಿನ ಹೋರಾಟವನ್ನು ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ.
ಒಳಗೆ ಹಾಕ್ಬೇಕು. ಇದು ಅಮೌಂಟ್ ಮರ್ಡರ್ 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 ಮಾಡಿದಷ್ಟೇ ಪನಿಷ್ಮೆಂಟ್ ಸೆವೆನ್ ಇಯರ್ ಅದಕ್ಕಿದೆ. ಫಸ್ಟ್ ಅವ್ನು ಅರೆಸ್ಟ್ ಮಾಡಿ ಆನಂತರ ಮತ್ತೆ ಇನ್ನೊಂದು ಮಾಡ್ಬೇಕು ಬಿಟ್ರೆ ಅವ್ನು ಓಪನ್ ಆಗಿ ಬಿಟ್ಟು ಅವ್ನು ಐಬಿಗೆ ಬಿಟ್ಟು ಅವನ ಮಾತುಕತೆ ಆಡಕ್ಕಲ್ಲ.
ಕೊಡ್ಬೇಕು, ಯಾರ್ಯಾರು ಕೊಟ್ರಿ ಅಂತ ಗೊತ್ತಾಗಲಿಲ್ಲ.
ಅಪಪ್ರಚಾರ ಮಾಡುತ್ತಿರುವವರಿಗೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗಾಡಿಗಳಿಗೆ ಅಯ್ಯಯ್ಯೋ ಆಕ್ರೋಶ. ಪಾರ್ಶ್ವನಾಥ್ ಮುಷ್ಟಿ ಕಟ್ಟಿ ಎದೆ ಕಟ್ಟಿ ಹೇಳ್ತಾ ಇದ್ರು ರಕ್ತ ಕುದೀತಾ ಇದೆ ಅಂತ ಹೇಳಿ. ನಾವು ಸಾತ್ವಿಕರು, ಕಾನೂನನ್ನ ಕೈ ಎತ್ಕೊಳ್ಳೋರಲ್ಲ. ಆದ್ರೆ ಎದೆ ಒಳಗೆ ಎಷ್ಟು ಆಕ್ರೋಶ ಇದೆ ಅನ್ನೋದು ಕೊನೆ ಪಕ್ಷ ಆ ಧಿಕ್ಕಾರ ಅಲ್ಲಿ ಕೂತವ್ರಿಗೆ ಕೇಳ್ಬೇಕು. ಎದೆ ಎತ್ತಿ ತಲೆ ಎತ್ತಿ ನಮ್ಮ ಆಕ್ರೋಶ ವ್ಯಕ್ತಪಡಿಸ್ಬೇಕು. ಘೋಷಣೆ ಆಡಳಿತಗಾರರ ಎದೆ ತಟ್ಟಬೇಕು. ಭಾರತ್ ಮಾತಾ ಕಿ. ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ.
ಅವತ್ತು ವಿದೇಶಕ್ಕೆ ಕಾಳುಮೆಣಸನ್ನ ರಫ್ತು ಮಾಡ್ತಾ ಇದ್ದ ಸ್ವಾಮಿ, ಕಾಳುಮೆಣಸನ್ನ ರಫ್ತು ಮಾಡ್ತಾ ಇದ್ದು. ಯಾವ ರಾಜ ಅತ್ಯಾಚಾರ ಮಾಡ್ದ? ರಾಣಿ ಅತ್ಯಾಚಾರ ಮಾಡಿದ್ಲ. ಮದುವೆನೇ ಆಗಿಲ್ಲ ಸ್ವಾಮಿ ಅವಳಿಗೆ, ಮದುವೆನೇ ಆಗಿಲ್ಲ. ಸಲ್ಲೇಖನದಲ್ಲಿ ಸತ್ತಿದ್ದೆಲ್ಲ ಗೊತ್ತಾ? ಇದೇ ಆವುನಹಳ್ಳಿ.
ಅದನ್ನು ಅವಳನ್ನ ಮೋಸದ ಮೇಲೆ ಇಲ್ಲಿ ರಾಜರೇ ಹಿಡಿದು ಹಿಡಿದದ್ದು ಯಾಕೆ, ಹೊಡೆದದ್ದು ಯಾಕೆ ಅಂತಂದ್ರೆ ಸಿಕ್ಕಾಪಟ್ಟೆ ಐಶ್ವರ್ಯ ಇತ್ತು. ನಮ್ಮ ದೇಶದಲ್ಲಿ ವಿದೇಶಕ್ಕೆ ರಫ್ತು ಮಾಡಿ ಹೆಚ್ಚು ಐಶ್ವರ್ಯ ಏನಾದ್ರು ಪಡೆದಿದ್ಲು ಅಂತಂದ್ರೆ ಅದು ಚನ್ನಭೈರಾದೇವಿ ಮಾತ್ರ. ಆದ್ರೆ ಚನ್ನಭೈರಾದೇವಿ ಏನ್ ಮಾಡಿದ್ಲು ಗೊತ್ತಾ? ತನ್ನನ್ನು ಹಿಂಗೆ ಬಂಧಿಸ್ತಾರೆ, ಇದೇ ರೀತಿ ಲೂಟಿ ಹೊಡಿತಾರೆ ಅಂತಕ್ಕಂಥ ಎಲ್ಲ ಗುಪ್ತಚರ ಮಾಹಿತಿಯನ್ನ ಪಡೆದ್ಲು. ಪಡೆದು ಏನು ಪಟೇಲ್ರು ಇದ್ದಾರೆ, ಬಂದಿರ್ಬೇಕು ಇಲ್ಲಿ ಕೆಲವರು ಪಟೇಲರು ಅಂತ. ಪಟೇಲ್ರ ಪಟೇಲ್ರುಗಳ ಪಟೇಲರು ಅಂತಂದ್ರೆ ಶಾನುಭೋಗರ ತರ, ಶಾನುಭೋಗರ ತರ ಅವಾಗ ಆಡಳಿತ. ಆ ಎಲ್ಲ ಪಟೇಲರುಗಳಿಗೆ ಕೊಪ್ಪರಿಗೆ ಕೊಪ್ಪರಿಗೆ ಇರ್ತಕ್ಕಂಥ ಚಿನ್ನ ವಜ್ರ ವೈಡೂರ್ಯವನ್ನ ಕಳಿಸಿ ಮುಚ್ಚಿಡ್ರಿ ಅಂತೇಳಿ ಇಡೀ ರಾಜ್ಯದ ಎಲ್ಲ ಕಡೆ ಮುಚ್ಚಿಟ್ಲು. ಯಾವತ್ತೂ ಕೂಡ ರಾಜ ತನ್ನ ಆಸ್ಥಾನದಲ್ಲಿ ಮುಚ್ಚಿಡ್ತಾನೆ, ತನ್ನ ಆಸ್ಥಾನದಲ್ಲಿ ಕೋಟೆ ಒಳಗೆ. ಆದ್ರೆ ಕೋಟೆಯನ್ನ ಹೊರತುಪಡಿಸಿ ರಾಜರಿಗೆ ಸಲ್ಲಬೇಕು ಅಂತ ಹೇಳಿ ಎಲ್ಲ ಪಟೇಲ್ಕಿಗಳಿಗೆ ಕೊಟ್ಟಂತ ಒಬ್ಬ ರಾಣಿ ಇದ್ರೆ ಅದು ಚನ್ನಭೈರಾದೇವಿ ರಾಣಿ. ಹೇಳು ಮಟ್ಟಣ್ಣ ಇವಳ ಕತೆನ. ಬರೇ ಕಿತ್ತೂರು ಕೆಳದಿ ಅಲ್ಲ, ಅವರು ಏನ್ ಸಾಮಾನ್ಯ ರಾಣಿಗಳಲ್ಲ. ಆದ್ರೆ ಐವತ್ನಾಲ್ಕು ವರ್ಷ ಪ್ರಪಂಚದಲ್ಲಿ ಯಾರು ಆಡಳಿತ ಮಾಡಿಲ್ಲ ಮಹಿಳೆಯರು. ಅದನ್ನ ಚನ್ನಭೈರಾದೇವಿ ಆಡಳಿತ ಮಾಡಿದಾಳೆ ಅಂತಂದ್ರೆ ನಮ್ಮ ದೇಶದ ಮಹಿಳೆಯರಿಗೆ ಹೆಮ್ಮೆ ಅಲ್ವಾ? ನಮ್ಮ ದೇಶದ ಈಗಿನ ರಾಷ್ಟ್ರಪತಿಗೂ ಹೆಮ್ಮೆ ಅಲ್ವಾ? ಇವೆಲ್ಲ ಯಾರು ಹೇಳ್ಬೇಕು? ನೀನು ಓದಿದ್ಯಾ, ನೀ ಟ್ರೈನಿಂಗ್ ತಗೊಂಡಿದ್ಯಾ, ಸಬ್ ಇನ್ಸ್ಪೆಕ್ಟರ್ ಆಗಿ ಇಲ್ಲಿ ಜೈನರು ರಾಜರ ಕಥೆ ಹೇಳಕ್ ಬರ್ತೀಯ? ಇವತ್ತಿಗೂ ಕೂಡ ಸಂಪ್ರದಾಯವನ್ನ ಮೀರಿಲ್ಲ. ಇವತ್ತೇನಾದ್ರೂ ಜೈನರು ಮತ್ತೆ ಹಿಂದೂಗಳು ಒಂದಾಗಿದ್ದಾರೆ ಅಂತಂದ್ರೆ ಆ ಸಮನ್ವಯತೆ, ಆ ಸಹಬಾಳ್ವೆ, ಆ ಒಂದು ಭಾತೃತ್ವ ಇದೆಯಲ್ಲ, ಅದು ನೀನಲ್ಲ, ಈ ಜನ್ಮದಲ್ಲಿ ಯಾವನ್ ಬಂದ್ರು ಬೇರೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತಿರ್ಲಿ, ಸೌಲಭ್ಯಕ್ಕೆ ಅಲ್ಪಸಂಖ್ಯಾತರ ಆಗಿರ್ಬೋದು ನೀವು. ಹಂಗಿದ್ರೆ ಸೌಲಭ್ಯಕ್ಕೆ ಲಿಂಗಾಯತರನ್ನು ಸೌಲಭ್ಯರೇ, ಸೌಲಭ್ಯಕ್ಕೆ ತ್ರೀ ಬಿಲಿ ಚುನಾವಣೆಗೆ ಅವಕಾಶ ನೀಡ್ತಾರೆ ಸ್ವಾಮಿ. ತ್ರೀ ಬಿ ಹೇಳ್ರಿ ಮೇಘರಾಜ್ ಅವರೇ, ತ್ರೀ ಬಿ ಯಾಕೆ ಕೊಟ್ಟಿದ್ದಾರೆ? ಈ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಯೋಜನೆಗಳಿಗಾಗಿ ಒಂದಿಷ್ಟು ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಅಲ್ಪಸಂಖ್ಯಾತರು three B, two B, two A ಈ ರೀತಿ ಎಲ್ಲ ಯಾಕೆ ಮಾಡಿದ್ದಾರೆ ಅಂತಂದ್ರೆ ಇದು ಸೌಲಭ್ಯಗಳನ್ನು ಕೊಡೋದಕ್ಕಾಗಿ ಮಾಡಿದ್ದಾರೆ ಹೊರತು ಬೇರೆ ಏನಕ್ಕಲ್ಲ. ನೀನು ಇವರನ್ನ ಒಡೆದಾಳೋದಕ್ಕೆ ಬರ್ತೀಯ? ಇವತ್ತು ಇಡೀ ದೇಶದಲ್ಲಿ ಬಹುಸಂಖ್ಯಾತರಾಗಿದ್ರು ಜೈನ್. ಭಟ್ಕಳದ ಮುಸ್ಲಿಮರಿದ್ದಾರೆ, ಮುಕ್ಕಾಲ್ವಾಸಿ ಜೈನ್ರೇ ಸ್ವಾಮಿ ಅವರು, ಗೊತ್ತಿದ್ಯಾ? ನೀನು ಅಲ್ಲೂ ಉತ್ಖನನ ಮಾಡು ಮಟ್ಟಣ್ಣ, ಅಲ್ಲೂ ಉತ್ಖನನ ಮಾಡು. ಅದಕ್ಕೆ ಏನ್ ರಚನೆ ಮಾಡ್ತೀರ ನೀವು? ಮಲ್ಲೇಗೌಡರು, ನಮ್ಮ ಮಲ್ಲಿಕಾರ್ಜುನ ಅಕ್ಕರೆ ಅವರೇ, ಮುಕ್ಕಾಲ್ವಾಸಿ ಜನ ಜೈನ್ರೇ ಮಲ್ಲೇಗೌಡರು. ಜೈನರು ತಾಯಿ ಹುಟ್ಟದ ಮನೆಗೆ ಹೋಗೋದಿದ್ರೆ ಲಿಂಗಾಯತರ ಮನೆಗೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನೋಡಿ. ನಮ್ದು ಒಂದು ಊರಿತ್ತು ಸುಳಗೋಡು ಅಂತೇಳಿ, ನಮ್ಮ ಬಸ್ತಿ ಒಳಗೆ ಲಿಂಗಾಯತ ಪೂಜೆ ಮಾಡ್ತಿದ್ರು. ಆ ಟೈಮಿಗೆ ಏನು ಮತಾಂತರ ಆಗಿದ್ರು, ನಮ್ ನಮ್ಮೊಳಗೆ ಮತಾಂತರಗಳಾಗಿದ್ದೀವಿ ಹೊರತು ನೀನಿಲ್ಲಿ ಒಡೆದಾಳಕ್ ಬರಬೇಡ. ಆಡಳಿತ ಅಂತಕ್ಕಂಥದ್ದು ಸುಮ್ಮನೆ ಬಂದಿಲ್ಲ. ಅಷ್ಟಮಂಗಲ ಇರ್ಬೋದು, ತಾಂಬೂಲ ಪ್ರಶ್ನೆ ಇರ್ಬೋದು, ಪ್ರಸಾದ ನೋಡೋದು ಇರ್ಬೋದು, ದೇವರ ನಂಬಿಕೆ ಇರ್ಬೋದು, ಯಾಕಾಗಿದೆ ಇವನ್ನೆಲ್ಲ ಯೋಚನೆ ಮಾಡ್ಬೇಕು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು, ಪೋಸ್ಟ್ ಹಾಕೋದು, ಧರ್ಮಸ್ಥಳದ ಪರವಾಗಿ ಕೆಲಸ ಮಾಡಿದವರೆಲ್ಲ ಪೇಮೆಂಟ್ ಗಿರಾಕಿಗಳು. ಯಾವಾಗಲೂ ಹೋದ್ರು ಕೂಡ ಅಲ್ಲಿ ಅಲ್ಲಿ ಇರೋದಕ್ಕೆ ಪುರ್ಸೊತ್ತಿರಲ್ಲ. ಹೋಗಿ ಒಂದ್ ದರ್ಶನ ಮಾಡಿ ಬರ್ತೀವಿ, ಹೆಗಡೆಯರನ್ನು ನೋಡೋದಕ್ಕೆ ಪುರ್ಸೊತ್ತಿರಲ್ಲ. ಇನ್ನೇನು ಯಾವ್ದೋ ದೇವಸ್ಥಾನಗಳಿಗೋ ಏನಕ್ಕೋ ಮನವಿ ಕೊಡೋದಕ್ಕೆ. ಗಲಾಟೆ ಘರ್ಷಣೆಗಳಾದ್ರೆ ನ್ಯಾಯಾಲಯದಲ್ಲಿ ತೀರ್ಮಾನ ಆಗದೆ ಇರ್ತಕ್ಕಂಥವು, ನಂಜನ್ ಸ್ವಾಮಿ ಅವರೇ, ಎಷ್ಟೋ ನ್ಯಾಯಾಲಯದಲ್ಲಿ ತೀರ್ಮಾನ ಆಗದೆ ಇರ್ತಕ್ಕಂಥವು, ಆಸ್ಪತ್ರೆಯಲ್ಲಿ ಹುಷಾರಾಗದೆ ಇರ್ತಕ್ಕಂಥವ್ರು ಧರ್ಮಸ್ಥಳದಲ್ಲಿ ಹೋಗಿ ಆ ಸ್ವಾಮಿಗೆ ಕಾಣಿಕೆ ಹಾಕಿ ಹುಷಾರಾದ ಇರ್ತಕ್ಕಂಥ ಪವಾಡಗಳಿಲ್ವಾ? ಪವಾಡಗಳಿಲ್ವಾ? ಹೆಂಗೆ ಅವೆಲ್ಲ ಆಗ್ತಾ ಇದ್ದಾವೆ? ಯಾತಕ್ಕಾಗಿ ಆಗ್ತಾ ಇದ್ದಾವೆ? ಇವೆಲ್ಲವೂ ಇಷ್ಟೆಲ್ಲ ಅಂಶಗಳಿದ್ರು ಕೂಡ ನೀವು ಈ ಕೋಟ್ಯಾಂತರ ಭಕ್ತರಿಗೆ ಅವಮಾನ ಮಾಡೋ ರೀತಿಲಿ ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ ನಿಮಗೆ ಸಯ್ಯ, ನಮ್ಮ ಹತ್ರಕ್ಕೆ ಇಲ್ವಾ? ಇದೇ ಚಾಲೆಂಜಿಗಾಗಿ ನಾ ಬರೀ ಪೇಪರ್ ಮಾಡ್ಕೊಂಡಿದ್ದೆ, ನೋಡಿದೆ ಏನು ವಾಟ್ಸಪ್, ಯೂಟ್ಯೂಬ್, ಯೂಟ್ಯೂಬ್, ಯೂಟ್ಯೂಬ್ ಅಂತೇಳಿ. ನಾನು ನೋಡೋಣ ಅಂತ ಒಂದು ರಾತ್ರಿ ನಿದ್ದೆ ಬಿಟ್ಟೆ, ಯೂಟ್ಯೂಬ್ ಅನ್ನು ಕಲ್ತೆ, ಯೂಟ್ಯೂಬ್ ಮಾಡಕ್ ಹಿಡ್ದೆ. ಬೇಡ ಸಾಕು ನನಗೆ ಪೇಪರ್ ಅಂತೇಳಿ ಬೇಕಾದಾಗ ಮಾತ್ರ ಯೂಟ್ಯೂಬ್ ಬಿಡ್ತಾ ಇದ್ದೀನಿ. ಏನ್ ನಮಗ್ ಬರೋದಿಲ್ವಾ? ಇವರೇ ಸಯ್ಯ, ಬ್ರಹ್ಮವಿದ್ಯೆನ ಎಲ್ಲ. ಇವತ್ತು ಎಲ್ಲಿ ಚಂದ್ರಲೋಕಕ್ಕೆ ಹೋಗಿದ್ದಾರೆ, ಮಂಗಳಕ್ಕೆ ಹೋಗಿದ್ದಾರೆ, ಮತ್ತೆ ಇವತ್ತು ಹೋಗೋದಕ್ಕೆ ರಷ್ಯಾ ಮತ್ತು ಅಮೆರಿಕ ಪೈಪೋಟಿಗೆ ಬಿದ್ದೆ, ಚೀನಾನು ಸೇರಿ. ಇಂಥ ಯುಗದಲ್ಲೂ ಕೂಡ ಗಣೇಶನಿಗೆ ಮೊದಲನೇ ಪೂಜೆ ಮಾಡದೆ ಹೋದ್ರೆ ನಾರಾಯಣಮೂರ್ತಿ ಅವರೇ ರಾಕೆಟ್ ಅಲ್ಲಿ ಮುಟ್ಟಲ್ಲ ಅಂತಕ್ಕಂಥ ಯೋಚನೆ ಇದೆ ಅಂತಂದ್ರೆ ಯೋಜನೆಯ ಮಹತ್ವ ಏನು, ಕ್ಷೇತ್ರದ ಮಹತ್ವವೇನು, ದೇವರ ಮಹತ್ವ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಲ್ಲ. ಪ್ರಾಣಿಗಳು ಇವತ್ತಿದಾವೆ, ಎಷ್ಟೊಂದು ಪ್ರಾಣಿಗಳಿದಾವೆ, ಮನುಷ್ಯರು ಇದ್ದಾರೆ, ಎಷ್ಟೊಂದು ಜನ ಸಾಯ್ತಾರೆ, ನ್ಯಾಚುರಲ್ ಆಗಿ ಸಾಯ್ತಾರೆ, ಅಪಘಾತ ಆಗಿ ಸಾಯ್ತಾರೆ, ಏನೇನೋ ಆಗಿ ಸಾಯ್ತಾರೆ, ಎಲ್ಲ ಕಡೆ ಹುಗಿದಿದ್ದಾರೆ. ನಂದು ಇಷ್ಟೇ ಆಗ್ರಹ, ನೀವು ಇರ್ತಕ್ಕಂಥ ಏನು ನಾಡಿನ ಎಲ್ಲಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೂ ಎಸ್ ಐ ಟಿ ರಚನೆ ಮಾಡಿ, ವಿಭಾಗ ಮಾಡಿ, ಬೇಕಾದ್ರೆ ಚುನಾವಣೆ ಮಾಡ್ತಿರಲ್ಲ, ಸೌತ್ ಕೆನರಾಕ್ ಒಂದ್ಸರಿ, ನಾರ್ತ್ ಕೆನರಾಕ್ ಒಂದ್ಸರಿ, ಮಧ್ಯ ಕರ್ನಾಟಕ ಒಂದ್ಸರಿ ವಿಭಾಗ ಮಾಡ್ಕೊಳ್ಳಿ. ಎಲ್ಲ ಅಗದ್ಬಿಡಿ, ನೀವು ಅಗದ್ಬಿಡಿ. ಇದಕ್ಕೆ ಪರಿಸರವಾದಿಗಳು ಸತ್ತೋಗ್ಬಿಟ್ಟಿದ್ದಾರೆ, ಈ ತರ ಆಗಿತಾ ಇದಾರೆ ಅನಧಿಕೃತವಾಗಿ ಹೆಂಗ್ ಹೆಂಗೋ ಸರ್ಕಾರವೇ ಇರ್ಬೋದು,
ಎಲ್ಲ ಎಲ್ಲ ಮಸೀದಿ ಚರ್ಚ್ ಎಲ್ಲ ಆಗಿಬೇಕು, ಬರೀ ದೇವಸ್ಥಾನ ಒಂದಲ್ಲ, ಎಲ್ಲದೂ ಆಗಿದೆ.
ಅದನ್ನ ಅದನ್ನ ಅಗದು ಬಿಡಿ. ಯಾಕೆ ಸಿಗ್ತಾ ಇಲ್ಲ ಗೊತ್ತಾ? ಯಾಕೆ ಸಿಕ್ಕಲ್ಲ ಗೊತ್ತಾ? ಹಿಂದೂಗಳು ಒಂದಷ್ಟು ಜನ ಸುಟ್ಟು ಬಿಡ್ತಾರೆ, ಉಗ್ದವ್ ಮಾತ್ರ ಸಿಗ್ತವೆ ನಿಮ್ಮ ಹಣೆ ಬರ್ಕೆ, ಉಗ್ದವ್ ಮಾತ್ರ ಸಿಗ್ತವೆ. ಹಂಗಂತ ನಾನು ಯಾವ ಪ್ರಾಧಿಕಾರನು ಟೀಕೆ ಮಾಡೋದು, ನಿಮ್ಮ ಯಾವುದೇ ಇದನ್ನ ರಚನೆ ಮಾಡಿ ನಮ್.